ಪ್ರಿಯ ವೀಕ್ಷಕರೇ, ಬೆಳ್ತಂಗಡಿ ತಾಲೂಕಿನ ತೆಕ್ಕಾರು ಗ್ರಾಮದಲ್ಲಿ ನಿನ್ನೆ ಸುರಿದಂತಹ ಮಹಾಮಳೆಗೆ ಊರಿಗೆ ಊರೇ ಕೊಚ್ಚಿ ಹೋದಂತಹ ಒಂದು ಸನ್ನಿವೇಶವಾಗಿದೆ ಇಲ್ಲಿ ನಿರ್ಮಾಣವಾಗಿರುವುದು. ಒಂದು ಕಡೆ ಮನೆಯ ಹಿಂಬದಿಯಲ್ಲಿರುವಂತಹ ಗುಡ್ಡಗಳು ಜರಿದು ಬಿದ್ದು ಮನೆಗಳು ಭಾಗಶಃ ಹಾನಿಯಾಗಿರುವುದು, ಮತ್ತೊಂದು ಕಡೆ ಸಂಚರಿಸುವ ಮಾರ್ಗಗಳೇ ಕೊಚ್ಚಿ ಹೋದಂತಹ ಸನ್ನಿವೇಶವಾಗಿದೆ. ಸರಿಸುಮಾರು ಇಲ್ಲಿನ ಜನಪ್ರತಿನಿಧಿಗಳು ಹೇಳುವಂತೆ ಸರಿಸುಮಾರು ಮೂವತ್ತಕ್ಕೂ ಮಿಕ್ಕ ಮನೆಗಳಿಗೆ ಇಲ್ಲಿ ಹಾನಿ ಸಂಭವಿಸಿದೆ. ಸುಮಾರು ಹತ್ತಕ್ಕೂ ಸಮೀಪವಿರುವಂತಹ ಹತ್ತಕ್ಕೂ ಮಿಕ್ಕ ಮನೆಗಳು ಸಂಪೂರ್ಣವಾಗಿ ಹಾನಿಗೊಂಡಿವೆ. ಇದೆಲ್ಲದರ ಮಧ್ಯೆ ಸಂಚರಿಸುವ ಮಾರ್ಗಗಳು ಕೂಡ ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋದಂತಹ ಪರಿಸ್ಥಿತಿಯಾಗಿದೆ. ಮತ್ತೊಂದು ಕಡೆ ಎಲ್ಲೆಡೆ ಗುಡ್ಡಗಳು ಜರಿದು ಬಿದ್ದು, ಕಂಪೌಂಡುಗಳು ಜರಿದು ಬಿದ್ದು ಸಂಪೂರ್ಣವಾದಂತಹ ನಷ್ಟಗಳು ಇಲ್ಲಿ ಸಂಭವಿಸಿದೆ. ನೋಡೋಣ ಈ ಭಾಗದ ಜನರ ಜೊತೆ ಈ ಬಗ್ಗೆ ಏನ್ ಹೇಳ್ತಾರಂತ ಕೇಳಿ ನೋಡೋಣ ಬನ್ನಿ.
ನಿನ್ನೆ ರಾತ್ರಿ ಧಾರಾಕಾರ ಮಳೆ ಸುರಿದ ಕಾರಣ ನಮ್ಮ ಮನೆಯ ಮೇಲ್ಗಡೆಯಿಂದ ಬಂದ ಬರೆ, ಮಣ್ಣು, ಕಲ್ಲೆಲ್ಲ ಸೇರಿ ನಮ್ಮ ಸೀಟು, ಮನೆ ಹಂಚು ಮತ್ತು ಮನೆಯ ಸಾಮಗ್ರಿಗಳೆಲ್ಲ ನಷ್ಟವಾಗಿದೆ ತುಂಬ. ಮತ್ತು ಇದಕ್ಕೆ ಯಾವುದೊಂದು ಪರಿಹಾರ ಸಿಕ್ಕಿದರೆ ಒಳ್ಳೆದಿತ್ತು. ನಮಗೆ ನಾವು ಮನೆಯಲ್ಲೊಂದು ಹತ್ತು ಮೆಂಬರ್ಸ್ ಇದ್ದೇವೆ. ನಮಗೆ ಇಲ್ಲಿ ಈಗ ವಾಸ ಮಾಡಲಿಕ್ಕೆ ಎಲ್ಲಿಯೂ ಸ್ಥಳ ಇಲ್ಲ, ಮನೆ ಇಲ್ಲ. ಗೌರ್ಮೆಂಟ್ ಅಥವಾ ಯಾವುದಾದ್ರೂ ಒಂದು ಇದರಿಂದ ನಮಗೇನಾದರೂ ಒಂದು ಸಹಾಯ ಸಿಕ್ಕಿದರೆ ಭಾರಿ ಒಳ್ಳೆಯದಿತ್ತು.
ಎಷ್ಟೊತ್ತಿಗೆ ಈ ಒಂದು ಘಟನೆ ನಡೆಯಿತು ಇಲ್ಲಿ?
ಇದು ಸಾಧಾರಣ ರಾತ್ರಿ ಒಂದು ಹತ್ತು ಹತ್ತುವರೆ ಗಂಟೆಗೆ ಇಲ್ಲಿ ನಡೆದಿತ್ತು.
ಎಷ್ಟೊತ್ತಿಗೆ ಇಲ್ಲಿ ಮನೆಯಲ್ಲಿ ಜನರಿದ್ರ?
ಮನೆಯಲ್ಲಿ ನಾವು ಹತ್ತು ಮೆಂಬರ್ಸ್ ಇದ್ದೇವೆ.
ಹಾ, ಆವಾಗ
ಆವಾಗ ನಾವು ಇಬ್ಬರು ಹೊರಗಡೆ ಇದ್ದೇವೆ. ಈ ಮಣ್ಣು ಬರುವ ಇದರಲ್ಲಿ ನಾವು ಹೊರಗಡೆ ಇದ್ದೇವೆ. ಆಗ ನಾವು ಹೊರಗೆ ನೋಡುವಾಗ ಮೇಲಿಂದ ಬರ ಬರ್ತಾ ಉಂಟು. ಮತ್ತೆ ನಾವು ಮಕ್ಕಳನ್ನೆಲ್ಲ ಹೊರಗೆ ಎಳೆದು ಹಾಕಿ ನಾವು ಮತ್ತೆ ಬೇರೆ ಕಡೆಗೆ ಶಿಫ್ಟ್ ಆಗಿದ್ದೇವೆ ರಾತ್ರಿ ರಾತ್ರಿ.
ಹ್ಮ್.
ಅದ ಇದರಿಂದ ಮತ್ತೆ ಕೆಳಗೆ ಮನೆಯಲ್ಲಿ ನಮ್ಮ ಅವರಿದ್ದಾರೆ, ಅವರು ರಾತ್ರಿ ಎಲ್ಲ ಶಿಫ್ಟ್ ಆಗಿದ್ದಾರೆ.
ಹಾ ಹಾ ಹಾ
ಆ ಕಾರಣ ತುಂಬ ಇದಾಗಿದೆ, ನಷ್ಟ ಬಂದಿದೆ.
ಇದು ಇವಾಗ ಯಾರಾದ್ರೂ ಭೇಟಿ ನೀಡಿದಾರ ಸರ್ಕಾರದಿಂದ ಅಧಿಕಾರಿಗಳು ಯಾರಾದ್ರೂ?
ಇವತ್ತು ಬೆಳಿಗ್ಗೆ ತಹಸೀಲ್ದಾರ್ ಬಂದರೆ ಮತ್ತೆ ವಿ ಎ ಎಲ್ಲ ಬಂದಿದ್ರು.
ಹಾ,
ಈಗ ಎಂತ ಹೇಳಿಲ್ಲ, ಪಂಚಾಯತ್ ಮೆಂಬರ್ಸ್ ಎಲ್ಲ ಇದ್ದರು, ಅವ್ರ ಹತ್ರ ಮಾತಾಡಿದ್ದಾರೆ.
ಏನ್ ಹೇಳಿದ್ರು? ಹಾ, ಏನಾದರೂ ಪರಿಹಾರ ಸಿಗುವ ಏನಾದರೂ ಆಶ್ವಾಸನೆ ನೀಡಿದಿರ ನೀಡಿದಾರ?
ಅವರು ನಮ್ಮ ಹತ್ರ ಏನು ಮಾತಾಡಲಿಲ್ಲ. ನಮ್ಮ ಮೆಂಬರ್ಸ್ ಅವರೆಲ್ಲ ಇದ್ದರು, ಇದು ಪಂಚಾಯತ್ ಮೆಂಬರ್ಸ್ ಹತ್ರ ಮಾತಾಡಿದ್ದಾರೆ.
ಹಾ ಹಾ ಈ ಬಗ್ಗೆ ಏನಾದರೂ ಪ್ರಾಣಹಾನಿ ಏನಾದ್ರೂ ಆಗಿದೆಯಾ?
ಅವ್ರ ಹತ್ರ ಏನಾದರೂ ಹೇಳಿರ್ಬೇಕು, ಏನಾಗಲಿಲ್ಲ.
ಏನೋ ಸಂಭವಿಸಿಲ್ಲ.
ಏನು
ಒಂದು ಅಂದಾಜು ಎಷ್ಟು ನಷ್ಟ ಅಂತ ಆಗಿರ್ಬೋದು ನಿಮ್ಗೆ ಇವಾಗ?
ಅಂದಾಜಿಂತ ನಾವು ಹೇಗೆ ಹೇಳುದು, ನಮ್ಮ ವಾಷಿಂಗ್ ಮಿಷಿನ್ ಹೋಗಿದೆ, ಗ್ರೈಂಡರ್ ಎಲ್ಲ ಹೋಗಿದೆ, ಮನೆಯ ಸಾಮಗ್ರಿ ಎಲ್ಲ ಹೋಗಿದೆ ಫುಲ್ ಹೋಗಿದೆ.
ಕರೆಕ್ಟ್. ಹಾ, ತುಂಬಾನೇ.
ನಿನ್ನೆ ಬಂದ ಮಳೆಯಿಂದ, ಸಾಯಂಕಾಲದಿಂದ ಬಂದ ಮಳೆಯಿಂದ ರಾತ್ರಿ ಹತ್ತು ಗಂಟೆ ಅಷ್ಟರಲ್ಲಿ ಫುಲ್ಲು ಮಳೆ, ನೀರು ಜೋರಾಗಿ ಇಲ್ಲಿ ಭೂಕುಸಿತ ಆಗಿದೆ. ಇಲ್ಲಿ ಫುಲ್ಲು ಮಾ ತಡೆಗೋಡೆ ಅದು ಕ- ಹೋಗ್ಬಿಟ್ಟು ತೋಟಕ್ಕೆ ತೋಟ ಫುಲ್ ಹಾನಿಯಾಗಿದೆ. ಒಂದು ಒಂದೂವರೆ ಸಾವಿರ ತೆಂಗಿನ ಗಿಡ ಹಾಳಾಗಿದೆ. ಮತ್ತೆ ಅಲ್ಲಿ ನೆಟ್ಟದ್ದು ಒಂದು ಐನೂರು ಗಿಡದಲ್ಲಿ ನೂರೈವತ್ತು ಗಿಡ ಅಲ್ಲಿ ಹೋಗಿದೆ. ಮತ್ತೆ ಈ ತರ ಜೋರು ಮಳೆ ಆದ್ರೆ ಇನ್ನೂ ಹೋಗುವ ಎಲ್ಲ ಹೋಗುವ ಸಾಧ್ಯತೆ ಇದೆ. ಆದಷ್ಟು ಬೇಗ ಇದಕ್ಕೆ ಕ್ರಮ ಕೈಗೊಳ್ಳುವುದು ತುಂಬಾ.
ಈ ಬಗ್ಗೆ ಅಧಿಕಾರಿಗಳು ಯಾರಾದರೂ ಭೇಟಿ ಮಾಡಿದ್ದಾರೆ?
ಅಧಿಕಾರಿಗಳಂದ್ರೆ ಪಂಚಾಯತ್ ಅವರು ಬಂದಿದ್ದಾರೆ, ಮತ್ತೆ ಯಾರು ಬಂದಿಲ್ಲ.
ಹಾ, ಏನ್ ಹೇಳಿದ್ದಾರೆ? ಪಂಚಾಯತ್
ಬಂದ್ಬಿಟ್ಟು ಅವರು ರಿಪೋರ್ಟ್ ಮಾಡಿ ಹೋಗಿದ್ದಾರೆ.
ಯಾರು ಪಂಚಾಯತ್ ಪಿ ಡಿ ಅವರು ಬಂದಿದ್ದಾರೆ?
ಪಿ ಡಿ ಒ ಬಂದಿದ್ದಾರೆ, ಮತ್ತೆ ಪಂಚಾಯತ್ ಮೆಂಬರ್ಸ್ ಎಲ್ಲ ಬಂದಿದ್ದಾರೆ.
ಹಾ ಹಾ, ಏನ್ ಹೇಳಿದ್ರು ಇವಾಗ?
ನೀವು ನೋಡುವ, ನಾವು ಅದಕ್ಕೆ ಬೇಕಾದ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.
ಹಾ ಹಾ ಮತ್ತೆ ಬೇರೆ ಯಾರು ಅಧಿಕಾರಿಗಳು?
ಮತ್ತೆ ಏನಿಲ್ಲ, ಅಧಿಕಾರಿಗಳು ಯಾರು ಬಂದಿಲ್ಲ. ಮತ್ತೆ
ಹಾ ಹಾ, ಇವಾಗ ಎಷ್ಟು ಗಿಡಗಳು ನಿಮ್ಗೆ ನಾಶ ಮಾಡಿ?
ನಿಮಗೆ ಒಂದು ಅಂದಾಜು ಮೊತ್ತ ಫಸಲು ಬರುವ ಗಿಡಗಳು ಸಾವಿರದಷ್ಟು ಅಲ್ಲಿ ಹೋಗಿದೆ.
ಅಷ್ಟು ಒಂದು ಅಂದಾಜು ಮತ್ತು ಎಷ್ಟು ನಿಮ್ಗೆ ನಷ್ಟ ಅಂತ?
ಅಂದಾಜು ಮೊತ್ತ ಒಂದು ಒಂದೂವರೆ ಸಾವಿರ ಗಿಡ ಹೋಗಿದೆ.
ಹಾ ಹಾ, ಇದಕ್ಕೆ ಈ ಒಂದು ಭೂಕುಸಿತಕ್ಕೆ ಕಾರಣ ಏನಂತ ಏನಾದರೂ ಗೊತ್ತಿದೆಯಾ?
ಮತ್ತೆ ರೋಡ್ ಸೈಡ್ ಅಲ್ಲಿ ಚರಂಡಿಗಳಿತ್ತಲ್ಲ, ಎಲ್ಲ ಈ ಪೈಪ್ ಅವರು ಪೈಪ್ ಆಗುವಾಗ ಮುಚ್ಚಿಬಿಟ್ಟು ಹೋಗಿದ್ದಾರೆ.
ಹಾ ಹಾ ಹಾ
ಎರಡು ಕಡೆನೂ ಚರಂಡಿಗಳಿಲ್ಲ, ಆದ್ರಿಂದ ಈ ತರ ಆಗಿದೆ.
ಹಾ ಹಾ ಯಾರು? ಜೆ ಜೆ ಎಂ ಅವರು?
ಹಾ, J J M ಅವರು ಈ ಪೈಪ್ ಆಗುವಾಗ ಕಣಿ ಇತ್ತಲ್ಲ, ಇದೆಲ್ಲ ಬಂದ್ ಮಾಡಿ ಹೋಗಿದ್ದಾರೆ.
J J M pipe. ಹಾ ಹಾ ಹಾ
ಒಂದೇ ಒಂದು ಕಣಿಗಳಿಲ್ಲ ಇಲ್ಲಿ.
ಹಾ ಹಾ
ಆ ಕಡೆಯಿಂದ ನೀರು ಬರುತ್ತೆ, ಈ ಕಡೆ ನೀರು ಬರುತ್ತೆ. ಇಲ್ಲಿ ನೀರು ಫುಲ್ ಆಗಿಬಿಟ್ಟು ಈ ತರ ಆಗಿದೆ. ಇಷ್ಟು ವರ್ಷದಲ್ಲಿ ಈ ತರ ಆಗಿದ್ದಿಲ್ಲ.
ಹಾ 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 ತುಂಬ ಎಲ್ಲ ಮಣ್ಣೆಲ್ಲ ಬಂದು.
ಮತ್ತೆ ಇದಕ್ಕೆ ಇದರ ಸಡಕ್ ಯೋಜನೆ ಬಂದಾಗ ಅವಾಗ ಈ ತರ ಆಗಿತ್ತು ಫಸ್ಟ್ ಟೈಮ್.
ಹಾ
ಅವಾಗೊಂದು ನೂರೈವತ್ತು ಗಿಡ ಹೋಗಿದೆ.
ಹಾ
ಅದಕ್ಕೆ ಇಷ್ಟರ ಏನು ಒಂದು ಕ್ರಮ ಕೈಗೊಳ್ಳಿಲ್ಲ. ನಾವೇ ಮತ್ತೆ ಮಣ್ಣು ತೆಗೆದು ನಾವೇ ಮತ್ತೆ ಕ್ಲೀನ್ ಮಾಡಿ ಗಿಡ ನಟ್ಟದ್ದಲ್ಲಿ ಅದು ಇವಾಗ ಫಸಲು ಬರುವಾಗ ಮತ್ತೆ ಈ ತರ ಆಯ್ತು.
ಹಾ ಮತ್ತೆ ಮಣ್ಣು ಬಿದ್ದಿದೆ, ಎಲ್ಲ ಗಿಡಗಳಿಗೆ ಮಣ್ಣು ಬಿದ್ದಿದೆ, ಸಂಪೂರ್ಣ ನಾಶ ಆಗಿದೆ.
ಹ್ಮ್ ಎಲ್ಲ ಗಿಡ ನೀವು ಒಂದು ಬಂದು ನೋಡಿದ್ರೆ ಗೊತ್ತಾಗ್ಬೋದು, ಸಂಪೂರ್ಣ ನಾಶ ಆಗಿದೆ.
ಓಕೆ.
ನಿನ್ನೆ ಸುರಿದಂತಹ ಭೀಕರ ಮಳೆಗೆ ನಮ್ಮ ತೆಕ್ಕಾರು ಗ್ರಾಮ ಪಂಚಾಯತ್ ಕಾರ್ಯವ್ಯಾಪ್ತಿಯಲ್ಲಿ ಬಹಳಷ್ಟು ನಷ್ಟಗಳು ಸಂಭವಿಸಿದೆ. ಸರಿಸುಮಾರು ಎಂಬತ್ತು ಎಂಬತ್ತೈದು ಕಡೆಗಳಲ್ಲಿ ಗುಡ್ಡ ಜರಿತ, ಮನೆಗಳಿಗೆ ಹಾನಿ, ಕೃಷಿ ನಾಶಗಳು ನಡೆದಿದೆ. ಹತ್ತು ಹದಿನಾಲ್ಕು ಮನೆಗಳು ಭಾಗಶಃ ಎಪ್ಪತ್ತೈದು ಶೇಕಡ ನಾಶ ಆಗಿದೆ. ಒಂದು ಮೂರು ಮನೆ ಸಂಪೂರ್ಣವಾಗಿ ನಾಶವಾಗಿರುತ್ತದೆ. ನಿನ್ನೆ ರಾತ್ರಿಯಿಂದಲೇ ನಾವು ನಮ್ಮ ಗ್ರಾಮ ಪಂಚಾಯತಿನ ವಿಪತ್ತು ಕಾರ್ಯಪಡೆ ತಂಡ ಸದಾ ಜನರೊಟ್ಟಿಗೆ ಇದ್ದುಕೊಂಡು ಸಮರೋಪತಿಯಲ್ಲಿ ನಾವು ಮಾಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಎಲ್ಲ ಮನೆಗಳಿಗೂ ಕೂಡ ನಾವು ಗ್ರಾಮ ಪಂಚಾಯತಿನ ಆಡಳಿತ ಮಂಡಳಿಯವರು ಸೇರಿಕೊಂಡು ಎಲ್ಲ ಸದಸ್ಯರು ಭೇಟಿ ಕೊಟ್ಟು ಪರಿಶೀಲನೆಯನ್ನು ಮಾಡಿ ಮಾಡಿದ್ದೇವೆ. ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಬೆಳ್ತಂಗಡಿ ತಹಸೀಲ್ದಾರ್ ಅವರು ಕೂಡ ಇವತ್ತು ನಮ್ಮ ತೆಕ್ಕಾರು ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದಾರೆ. ನಮ್ಮ ಆರ್ ಐ ಅವರು, ಗ್ರಾಮಾಡಳಿತಾಧಿಕಾರಿಯವರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರು ಮತ್ತು ನಮ್ಮ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಕೂಡ ನಮ್ಮ ಇವತ್ತು ಘಟನೆ ನಡೆದಂತಹ ಎಲ್ಲ ಸ್ಥಳಗಳಿಗೂ ಕೂಡ ಬಂದು ಪರಿಶೀಲನೆಯನ್ನು ಮಾಡಿ ಹೋಗಿದ್ದಾರೆ. ಬಹಳಷ್ಟು ರಸ್ತೆಗಳು ಇವತ್ತು ಕೊಚ್ಚಿಕೊಂಡು ಹೋಗಿದೆ. ನಮ್ಮ ನೀಲಗಿರಿ ಗೋಧಮಗುಡ್ಡೆ ರಸ್ತೆಯ ಮಧ್ಯಭಾಗದಲ್ಲಿ ರಸ್ತೆಯ ತಡೆಗೋಡೆ ಹರಿದು ಹೋಗಿ ಬೇಣಪ್ಪು ಅಬೂಬಕ್ಕರ್ ಅವರ ಸಂಪೂರ್ಣ ತೋಟ ಭಾಗಶಃ ಎಂಬುದು ಎಪ್ಪತ್ತೈದು ಶೇಕಡ ತೋಟ ಮಣ್ಣಿನಿಂದ ಮುಚ್ಚಿ ಕಳೆದ ವರ್ಷ ಎರಡು ವರ್ಷದ ಸಸಿ ಕೂಡ ನೆಟ್ಟ ಒಂದು ಮುನ್ನೂರಕ್ಕೂ ಸಸಿ ಕೂಡ ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಗಿದೆ. ಅಪಾರವಾಗಿ ಅವರಿಗೆ ಸಾಧಾರಣ ಒಂದು ಹತ್ತು ಹದಿನೈದು ಲಕ್ಷಕ್ಕಿಂತ ಮಿಕ್ಕಿ ಇವತ್ತು ನಷ್ಟ ಆಗಿದೆ. ಅದೇ ರೀತಿ ಜಿಲ್ಲಾ ಪಂಚಾಯತ್ ರಸ್ತೆಗಳು ಬಾಜಾರು ಜೋಡುಕಟ್ಟೆ ರಸ್ತೆ ಇರಬಹುದು, ಸಂಪೂರ್ಣವಾಗಿ ನಿನ್ನೆ ಮಳೆಗೆ ಕೊಚ್ಚಿಕೊಂಡು ಹೋಗಿದೆ. ಒಂದು ಹತ್ತು ಹದಿನೈದು ಮನೆಗಳು ಭಾಗಶಃ ಸಂಪೂರ್ಣವಾಗಿ ಮರಗಳು ಮಣ್ಣು ಗುಡ್ಡೆ ಜರಿದು ಬಿದ್ದು ಸಂಪೂರ್ಣವಾಗಿ ಮನೆಗಳೆಲ್ಲ ಬಿರುಕು ಬಿಟ್ಟಿದೆ. ಅಲ್ಲಿಂದ ನಿನ್ನೆನೇ ರಾತ್ರಿ ಅವರನ್ನು ಸ್ಥಳಾಂತರವನ್ನು ಕೂಡ ಮಾಡಿದ್ದೇವೆ. ಇವತ್ತು ಆ ಇಷ್ಟೆಲ್ಲ ನಷ್ಟ ಸಂಭವಿಸಿದೆ. ಅದರಿಂದಾಗಿ ಅತಿ ಜರೂರಾಗಿ ಇವತ್ತು ಸರ್ಕಾರ ಸಂಬಂಧಪಟ್ಟ ಇಲಾಖೆ, ಕಂದಾಯ ಇಲಾಖೆ ಮತ್ತು ಸಂಬಂಧಪಟ್ಟ ಇಲಾಖೆಯವರು ಜರೂರಾಗಿ ಪುನರ್ವಸತಿಯನ್ನು ಕಲ್ಪಿಸಿಕೊಡಬೇಕು. ರಸ್ತೆ ಹೋದಂತಹ ರಸ್ತೆಗಳನ್ನು ಅತಿ ಶೀಘ್ರವಾಗಿ ದುರಸ್ತಿ ಮಾಡಿಸಿ ಸಂಚಾರಕ್ಕೆ ಸುಗಮಗೊಳಿಸಬೇಕಂತೇಳಿ ಇಲ್ಲ ಎಲ್ಲ ಸರ್ಕಾರದ ಮತ್ತು ಜನಪ್ರತಿನಿಧಿಗಳಲ್ಲಿ ಕೂಡ ನಾವು ಇವತ್ತು ವಿನಂತಿಸಿಕೊಳ್ತಾ ಇದ್ದೀವಿ. ನಮ್ಮ ಇಲ್ಲಿ ಬರುವಂತ ಕೆಲವೊಂದು ಕಡೆಗಳಲ್ಲಿ ಇವತ್ತು ಸಂಪರ್ಕವೇ ನಮ್ಮ ಉಪ್ಪಿನಂಗಡಿ ಕೂಟಿಲ್ ರಸ್ತೆಯ ಮಧ್ಯಭಾಗದಲ್ಲಿ ಪಂಜೂಕಲ್ಲಿ ಇವತ್ತು ಎಲ್ಲ ವಾಹನ ಸಂಚಾರ ಕೂಡ ಸ್ಥಗಿತಗೊಳಿಸಲಾಗಿದೆ. ಬಹಳಷ್ಟು ಮಣ್ಣುಗಳೆಲ್ಲ ಜರಿದು ಬಿದ್ದು ರಸ್ತೆಯಲ್ಲಿ ಇದೆ. ಇವತ್ತು ಕೂಡ ತೆರವು ಕಾರ್ಯ ಆಗ್ತಲೇ ಇದೆ. ಅದೇ ರೀತಿ ಮನೆ ಕಲ್ಕೊಂಡಂತಹ ಫಲಾನುಭವಿಗೆ ಅತಿ ಶೀಘ್ರದಲ್ಲಿ ಸರ್ಕಾರ ಅವರಿಗೆ ಹೊಸದಾಗಿ ಮನೆಯನ್ನು ನಿರ್ಮಿಸಿಕೊಡುವಂತಹ ಪರಿಹಾರ ಧನವನ್ನು ಅವರಿಗೆ ಮಂಜೂರಾತಿಗೊಳಿಸಬೇಕು. ಸಂಪೂರ್ಣವಾಗಿ ಮನೆ ಹೋದಂತಹ ಫಲಾನುಭವಿಗೆ ಅತಿ ಶೀಘ್ರವಾಗಿ ಅವರಿಗೆ ಸರ್ಕಾರದಿಂದಾಗಿ ಹೊಸದಾಗಿ ಮನೆಯನ್ನು ನಿರ್ಮಿಸಿಕೊಡಬೇಕು. ಅಲ್ಲದೆ ಗುಡ್ಡೆ ಜರಿದು ಬಿದ್ದು ನಾಶ ಆದಂತಹ ಮನೆಗಳಿಗೆ ಅತಿ ಶೀಘ್ರದಲ್ಲಿ ಸೂಕ್ತವಾದಂತಹ ಪರಿಹಾರ ಕೊಡಬೇಕು. ಕಳೆದ ವರ್ಷ ಇವ ಕೂಡ ಇಲ್ಲಿ ಒಂದು ಏಳೆಂಟು ಮನೆಗಳಿಗೆ ಗುಡ್ಡೆ ಮರ ಎಲ್ಲ ಬಿದ್ದು ನಾ ಅಪಾರವಾದ ನಷ್ಟ ಆಗಿತ್ತು. ಅವರಿಗೆ ಕೊಡುವಂತ ಪರಿಹಾರ ಒಂದು ಎರಡು ಸಾವಿರ ಕೊಟ್ಟರೆ ಸಾಲಲಿಕ್ಕಿಲ್ಲ. ಇವತ್ತು ಸಣ್ಣ ಒಂದು ಮನೆ ನಿರ್ಮಾಣ ಮಾಡಬೇಕಾದ್ರೆ ನಾಲ್ಕೈದು ಲಕ್ಷ ರೂಪಾಯಿ ಇವತ್ತು ಖರ್ಚು ಉಂಟು. ಸರ್ಕಾರ ಕೊಡುವಾಗ ಅಂತವರಿಗೆಲ್ಲ ಪರಿಹಾರ ಕೊಡುವುದಲ್ಲ, ಅವರಿಗೆ ಸರ್ಕಾರದಿಂದ ನೇರವಾಗಿ ಮನೆ ಕೊಡುವಂತಹ ಸ್ಕೀಮನ್ನು ಅಂತ ಫಲಾನುಭವಿ ಕೊಡಬೇಕಂತ ಹೇಳಿ ನಮ್ಮ ನಾನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನನ್ನ ನಾನು ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೇವೆ. ನಮ್ಮ ಎಲ್ಲ ಕರೆಗೆ ಕೂಡ ಒಗ್ಗಟ್ಟು ತಹಸೀಲ್ದಾರ್ ಅವರು ಜರೂರಾಗಿ ನಮ್ಮ ತೆಕ್ಕಾರಿಗೆ ಭೇಟಿ ಕೊಟ್ಟು ಸೂಕ್ತವಾದಂತಹ ಪರಿಹಾರವನ್ನು ಒದಗಿಸಿಕೊಡ್ತೇನೆ ಎಂಬ ಭರವಸೆಯನ್ನು ಕೊಟ್ಟಿದ್ದಾರೆ. ರಸ್ತೆ ಹೋದಂತಹ ರಸ್ತೆಗಳಿಗೆ ಜಿಲ್ಲಾ ಪಂಚಾಯತ್ ರಸ್ತೆ ಇರಬಹುದು, ಮತ್ತೆ ನಮ್ಮ ಪಿಡಬ್ಲ್ಯೂ ಡಿ ರಸ್ತೆಗೆ ಇಲಾಖೆಯವರಲ್ಲಿ ಮಾತುಕತೆ ನಡೆಸಿಕೊಂಡು ಅತಿ ಶೀಘ್ರವಾಗಿ ರಸ್ತೆ ಸುಗಮ ಸಂಚಾರಕ್ಕೆ ರಸ್ತೆಯನ್ನು ಮಾಡಿಕೊಡ್ತೇನೆಂಬ ಭರವಸೆಯನ್ನು ನಮ್ಮ ಪಿಡಬ್ಲ್ಯೂ ಡಿ ಇಂಜಿನಿಯರ್ ಅವರು ಹೇಳಿದ್ದಾರೆ. ಅದೇ ರೀತಿ ನಮ್ಮ
ರಸ್ತೆ ಕಾಮ ರಸ್ತೆ ಕಾಮಗಾರಿ ಶೀಘ್ರದಲ್ಲಿ ನಡೆಯುವ ಏನಾದರೂ ಭರವಸೆ ಇದೆಯಾ?
ಖಂಡಿತವಾಗಿ ನಾವು ಅವರಲ್ಲಿ ಈ ಪ್ರಸ್ತಾಪವನ್ನು ಮಾಡಿದ್ದೇವೆ. ಅದರ ಹಿಂದೆ ನಾವು ಈಗ ಈಗಾಗಲೇ ನಮ್ಮ ಇಲಾಖಾ ಅಧಿಕಾರಿಗಳ ಗಮನಕ್ಕೆ ಕೂಡ ತಂದಿದ್ದೇವೆ. ಮಾನ್ಯ ಜಿಲ್ಲಾ ಉಸ್ತುವಾರಿಯವರ ಸಚಿವರಾದ ದಿನೇಶ್ ಗುಂಡೂರಾವ್ ಅವರ ಗಮನಕ್ಕೂ ಕೂಡ ಇವತ್ತು ಇದನ್ನು ನಾವು ನಮ್ಮ ಇಲಾಖೆಯ ಮುಖಾಂತರ ಅವರಿಗೆ ನಾವು ತಿಳಿಸಿದ್ದೇವೆ. ಅತಿ ಶೀಘ್ರವಾಗಿ ಆಗಬೇಕು, ಇಲ್ಲದಿದ್ದರೆ ತೆಕ್ಕಾರಿಗೆ ನಮ್ಮ ನೀಲಗಿರಿ ಗೋಧಮಗುಡ್ಡೆ ರಸ್ತೆಯ ನಮ್ಮ ನಡೆ ಎಂಬಲ್ಲಿ ಈಗಾಗಲೇ ರಸ್ತೆ ಸಂಪೂರ್ಣವಾಗಿ ಬಿರುಕು ಬಿಟ್ಟಿದೆ. ಶೀಘ್ರವಾಗಿ ಆ ಒಂದು ಕೆಲಸ ಮಾಡದಿದ್ರೆ ಸಂಚಾರ ಕೂಡ ಅಲ್ಲಿಂದ ಎರಡು ಆ ಕಡೆಯವರು ಆ ಕಡೆ, ಈ ಕಡೆಯವರು ಈ ಕಡೆ ಆಗುವ ಪರಿಸ್ಥಿತಿಯಲ್ಲಿದೆ.
ಗ್ರಾಮದಲ್ಲಿ ನಡೆದ ಒಂದು ಅಂದಾಜು ನಷ್ಟ ಎಷ್ಟಾಗಿರ್ಬೋದು?
ಕನಿಷ್ಠ ನನ್ನ ಅಂದಾಜು ಪ್ರಕಾರ ಇವತ್ತಿನ ನಿನ್ನೆ ಈ ಒಂದು ಮಳೆಗೆ, ಒಂದು ಪ್ರಾಕೃತಿಕ ವಿಕೋಪಕ್ಕೆ ಸರಿಸುಮಾರು ಎರಡು ಕೋಟಿಗೂ ಮಿಕ್ಕಿ ಇಲ್ಲಿ ನಷ್ಟ ಆಗಿರಬಹುದು. ಬಹಳಷ್ಟು ಜನರ ತೋಟ ಇವತ್ತು ಎಲ್ಲ ಅಡಿಕೆ, ಇಲ್ಲಿ ಬಹಳಷ್ಟು ಕೃಷಿ ಅವಲಂಬಿತ ಕುಟುಂಬಗಳು, ಸಾಧಾರಣ ಒಂದೊಂದು ಕಡೆಯಲ್ಲಿ ನೂರು ಇನ್ನೂರು ಸಸಿಗಳಿಗೆ ಮಣ್ಣು ಬಿದ್ದಿದೆ. ಅದರೊಟ್ಟಿಗೆ ಅಡಿಕೆ ಮರಗಳೆಲ್ಲ ಗಾಳಿಗೆ, ನಿನ್ನ ಗಾಳಿಗೆ ಎಲ್ಲ ತುಂಡಾಗಿ ಬಹಳಷ್ಟು ಕೃಷಿಕರಿಗೆ ನಷ್ಟ ಉಂಟಾಗಿದೆ. ಅತಿ ಶೀಘ್ರವಾಗಿ ತೋಟಗಾರಿಕೆ ಇಲಾಖೆ ಕೂಡ ಅದನ್ನು ಬಂದು ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದ ಒಂದು ಪರಿಹಾರವನ್ನು ಸರ್ಕಾರ ಮತ್ತು ಇಲಾಖೆ ಕೊಡಬೇಕಂತೇಳಿ ನಾನು ಆಗ್ರಹಿಸ್ತಾ ಇದ್ದೇನೆ.
ತೋಟಗಾರಿಕೆ ಇಲಾಖೆ ಏನಾದರೂ ಈ ಬಗ್ಗೆ ಮನವಿ ಮಾಡಿದ್ದೀರಾ?
ಅಲ್ಲ, ತೋಟಗಾರಿಕೆ ಇಲಾಖೆಗೆ ಈ ಬಗ್ಗೆ ಸಂಬಂಧಪಟ್ಟ ನಾವು ಈಗಾಗಲೇ ಗ್ರಾಮ ಆಡಳಿತ ಅಧಿಕಾರಿಯವರ ಗಮನಕ್ಕೆ ತಂದಿದ್ದೇವೆ. ಅವರು ಸಂಬಂಧಪಟ್ಟ ಎಲ್ಲ ನಾನು ಅದನ್ನೆಲ್ಲ ಪರಿಶೀಲನೆ ಮಾಡಿಕೊಂಡು ಇಲಾಖೆಗೆ ಸಲ್ಲಿಸುವಂತಹ ಅರ್ಜಿಗಳನ್ನೆಲ್ಲ ಇಲಾಖೆಗೆ ಸಲ್ಲಿಸ್ತೇನೆ ಎಂಬ ಭರವಸೆ ಕೊಟ್ಟಿದ್ದಾರೆ. ಅದಲ್ಲದೆ ನಮ್ಮ ಅಭಿವೃದ್ಧಿ ಅಧಿಕಾರಿಯವರು, ನಮ್ಮ ಪಿ ಡಿ ಅವರವರು ಕೂಡ ಅವರು ಜಂಟಿಯಾಗಿ ಇವತ್ತು ಪರಿಶೀಲನೆ ಮಾಡಲಿಕ್ಕೆ ಸರ್ಕಾರ ಅವಕಾಶ ಕೊಟ್ಟಿದೆ. ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಇದ್ದುಕೊಂಡು ಮತ್ತು ನಮ್ಮ ವಿಪತ್ತು ಕಾರ್ಯಪಡೆ ಕೂಡ ನಿಂತುಕೊಂಡು ನಾವು ಕೆಲಸವನ್ನು ನಾವು ನಡೆಸಿಕೊಡ್ತೇವೆ ಎಂಬ ಭರವಸೆಯನ್ನು ಕೂಡ ಜನರಿಗೆ ಕೊಟ್ಟಿದ್ದೇವೆ. ಅವರ ಹಿಂದೆ ನಾವು ಖಂಡಿತವಾಗಿ ಗ್ರಾಮದವರೊಟ್ಟಿಗೆ ನಾವು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ನಾವು ಕೈ ಜೋಡಿಸಿಕೊಂಡು ಈ ಕೆಲಸದ ಪರಿಹಾರ ಕಾರ್ಯದಲ್ಲಿ ನಾವು ಅವರಿಗೆ ಬೇಕಾದಂತಹ ಸಹಕಾರವನ್ನು ನೀಡಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೇವೆ.
ಈ ವಿಕೋಪಕ್ಕೆ ಪಂಚಾಯತ್ ಮಟ್ಟದಲ್ಲಿ ಯಾವ ಎಲ್ಲ ಕಾರ್ಯಾಚರಣೆಗಳನ್ನು ನಡೆಸ್ತಾ ಇದ್ದೀರಾ?
ಅಲ್ಲ, ಇವತ್ತು ನಾವು ಏನೆಲ್ಲ ಈಗ ಗ್ರಾಮ ಪಂಚಾಯತಿ ಸಂಬಂಧಪಟ್ಟ ರಸ್ತೆ ಇರ್ಬೋದು, ಅದನ್ನೆಲ್ಲ ತ್ವರಿತಗತಿಯಲ್ಲಿ ನಾವು ಸುಗಮ ಸಂಚಾರಕ್ಕೆ ಮಾಡಿಕೊಡುವಂತಹ ವ್ಯವಸ್ಥೆಯಲ್ಲಿ ನಾವೆಲ್ಲ ಇವತ್ತು ಅದನ್ನು ಮಾಡ್ತಾ ಇದ್ದೇವೆ.
ನಿರಾಶ್ರಿತರಿಗೆ ಯಾವುದಾದ್ರೂ ಗಂಜಿ ಕೇಂದ್ರ ಅಥವಾ ಈ ಇನ್ನಿತರ ಯಾವುದಾದ್ರೂ ಕೇಂದ್ರಗಳನ್ನು ತೆರೆದು?
ನಿರಾಶ್ರಿತರಿಗೆ ನಿರಾಶ್ರಿತರಿಗೆ ಈಗಾಗಲೇ ನಿನ್ನೆ ನಾವು ಎಲ್ಲೆಲ್ಲ ಮನೆಗಳಿಗೆ ಹಾನಿಯಾಗಿದೆ ಅವರ ಮನೆಗೆ ಹೋಗಿ ಅವರಲ್ಲಿ ಎಲ್ಲ ವಿಚಾರ ಹೇಳಿದಾಗ ನಾವು ಸಂಬಂಧಿಕರ ಮನೆಗೆ ಹೋಗ್ತೇವೆ. ನಾವು ಕೂಡಲೇ ಅವರಿಗೆ ಈ ತೀರ ಅವರಿಗೆ ಬಿದ್ದಂತ ಮಣ್ಣುಗಳನ್ನೆಲ್ಲ ತೆಗೆಸುವಂತ ಪರಿಹಾರ ಕೂಡಲೇ ಕೊಟ್ಟರೆ ಅವರಿಗೆ ಅದೇ ಮನೆಯಲ್ಲಿ ಮತ್ತೆ ಕೂರುವಾಗೆ ಮಾಡಬಹುದು. ಮತ್ತು ಒಂದು ಹತ್ತು ಹದಿನೈದು ಜನರಿಗೆ ಹೊಸದಾಗಿ ಮನೆ ನಿರ್ಮಾಣ ಆಗದೆ ಅವರಿಗೆ ಕೂರುವಂತ ವ್ಯವಸ್ಥೆ ಇಲ್ಲ. ನಾವು ಸಂಬಂಧಪಟ್ಟ ನಮ್ಮ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಅವರ ಗಮನಕ್ಕೂ ತಂದಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿ ಅವರ, ಪ್ರಭಾರ ಜಿಲ್ಲಾಧಿಕಾರಿ ಆನಂದ್ ಸರ್ ಅವರ ಗಮನ ಕೂಡ ಈ ವಿಷಯವನ್ನು ನಾವು ಫೋನ್ ಮೂಲಕ ಅವರಿಗೆ ಈಗಾಗಲೇ ಅವರನ್ನು ಸಂಪರ್ಕಿಸಿದೆವು. ಅವರು ಭರವಸೆ ಕೊಟ್ಟಿದ್ದಾರೆ, ಸರ್ಕಾರದಿಂದ ತ್ವರಿತಗತಿಯಲ್ಲಿ ಪರಿಹಾರ ಸಿಕ್ಕುವಂತವರಿಗೆ ಖಂಡಿತವಾಗಿ ಪರಿಹಾರವನ್ನು ಒದಗಿಸಿಕೊಡ್ತೇವೆ ಎಂಬ ನಮ್ಮ ತಹಸೀಲ್ದಾರ್ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ.
ಬೆಳ್ತಂಗಡಿ ತಾಲೂಕು ಮಟ್ಟದ ಅತಿ ದೊಡ್ಡ ದುರಂತವಾಗಿದೆ ತೆಕ್ಕಾರಿನಲ್ಲಿ ಸಂಭವಿಸಿರು. ಏನ್ ಹೇಳ್ತೀರಾ ಪಂಚಾಯತ್ ಸದಸ್ಯರಾಗಿ?
ನಿನ್ನೆ ಸುರಿದಂತಹ ಮಳೆ ತುಂಬ ಕಡೆ ಹಾನಿಯಾಗಿದೆ. ಇದರ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಸಹ ಸದಸ್ಯರಾದ ಅಬ್ದುಲ್ ರಜಾಕ್ ಅವರು ವಿವರಿಸಿದ್ದಾರೆ. ಅದೇ ರೀತಿ ಎಲ್ಲ ಕಡೆ ಈಗ ಇವತ್ತು ವಿಸಿಟ್ ಮಾಡ್ತಾ ಇದ್ದೀವಿ. ಈಗಲೂ ನಾವು ಅದರ ಹಿಂದೆ ಹಿಂದ್ಗಡೆ ಇದ್ದೀವಿ. ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾ ಇದ್ದೀವಿ. ಇದರ ಬಗ್ಗೆ ಎಲ್ಲ ಎಲ್ಲ ರೀತಿಯ ಕ್ರಮಕ್ಕೆ ಕೈಗೊಳ್ಳಲಿಕ್ಕೆ ಬೇಕಾಗಿ ಅರ್ಜಿಗಳನ್ನು ಎಲ್ಲ ರೀತಿಯ ಮನ ಎಲ್ಲ ರೀತಿಯ ಅವರಿಗೆ ಮನವಿಗಳನ್ನು ನಾವು ನೀಡಿದ್ದೇವೆ ಅವರಿಗೆ.
ಇವಾಗ ನೀವು ಮನೆಗಳತ್ತ ಹೆಜ್ಜೆ ಹಾಕುತ್ತಿರುವಾಗ ಆ ಮನೆಯವರು ಏನ್ ಹೇಳ್ತಾ ಇದ್ದಾರೆ ನಿಮ್ಮ ಜೊತೆಗೆಲ್ಲ?
ಕೆಲವೊಂದು ಮನೆಯವರಿಗೆ ಆಲ್ರೆಡಿ ಈಗ ಎರಡು ಮೂರು ವರ್ಷದಿಂದ ಇದೇ ರೀತಿಯಾದ ತೊಂದರೆಗಳು ಆಗ್ತಾ ಇದೆ. ಇದೇ ರೀತಿಯಾದ ಅರ್ಜಿಗಳನ್ನು ಕೊಡಿಸುವುದು, ಯಾವುದೇ ರೀತಿಯಾದ ಪರಿಹಾರ ಕಂಡುಕೊಳ್ಳಲಿಕ್ಕೆ ಆಗಲಿಲ್ಲ. ಯಾವುದೇ ರೀತಿಯಾದ ಪರಿಹಾರವು ಸರ್ಕಾರದಿಂದ ಅವರಿಗೆ ಸಿಗಲಿಲ್ಲ ಅವರಿಗೆ ಬೇಕಾಗುವಂತಹ. ಅದನ್ನು ಅವರು ರಿಪೀಟ್ ಮಾಡ್ತಾ ಇದ್ದಾರೆ. ನಾವೀಗ ಭೇಟಿ ಕೊಡುವಾಗ ನಮ್ಮಲ್ಲಿ ಅದನ್ನು ಪ್ರಶ್ನಾ ಪ್ರಶ್ನಾತೀತವಾಗಿ ಕೇಳ್ತಾ ಇದ್ದಾರೆ.
ಇದಕ್ಕೊಂದು ಶಾಶ್ವತ ಪರಿಹಾರ ಅಂತ ಏನು ವ್ಯವಸ್ಥೆ ನಿಮ್ದು ಆಗ್ತಿಲ್ವೋ? ಹಾಗಾದ್ರೆ
ನಾವು ಬೇಕಾದ ಇಲಾಖಾವಾರಿ ಇಲಾಖೆಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ, ಅವರನ್ನು ಕರೆಸಿದ್ದೀವಿ. ಇದರ ಬಗ್ಗೆ ಸರ್ಕಾರ ಗಮನ ಕೊಡಬೇಕು.
ಗ್ರಾಮದಲ್ಲಿ ನಡೆದಂತ ಈ ದುರಂತಗಳು ಯಾವ್ದಾದ್ರು ಪ್ರಾಣಹಾನಿಗಳು ಏನಾದರೂ ಸಂಭವಿಸಿದೆಯಾ?
ಪ್ರಾಣಹಾನಿಯನ್ನು ಸಂಭವಿಸಿ ಸಂಭವಿಸಿಲ್ಲ ಇಷ್ಟರವರೆಗೆ.
ಮನೆಗಳೆಲ್ಲ ಸಂಪೂರ್ಣವಾಗಿ ಭಾಗಶಃಗಳು ಹಾನಿಯಾಗಿದೆ.
ಕೆಲವೊಂದು ಮನೆಗಳು ಭಾಗಶಃ ಇದಾಗಿದೆ, ಕೆಲವೊಂದು ಮನೆಗಳು ಸಂಪೂರ್ಣ ಇದಾಗಿದೆ, ನಾಶ ಆಗಿದೆ.
ಹಾ.
ನಿನ್ನೆ ಜೋರಾಗಿ ಬಂದಂತಹ ಮಳೆಯಿಂದ ನಮ್ಮ ಮನೆಯ ಹಿಂದೆ ಸೈಡ್ ಬಿದ್ದ ಗುಡ್ಡ ಬಿದ್ದು ಕುಸಿದು ಬಿದ್ದಿದೆ. ಹಾಗಾಗಿ ಇಲ್ಲಿನ ಮಕ್ಕಳಿಗೆ ಮತ್ತೆ ದೊಡ್ಡವರಿಗೆ ತುಂಬಾ ಹಾನಿ ಆಗ್ತಾ ಉಂಟು. ಅದು ಅಲ್ಲದಿಂದ ಎಂಟು ಒಂಬತ್ತು ವರ್ಷದಿಂದ ಇದರಿಂದ ನಾವು ಸಫರ್ ಆಗ್ತಾ ಇದ್ದೇವೆ, ಈ ಒಂದು ಗುಡ್ಡ ಜರಿದು ಬಿದ್ದಂತಹ ಇದೊಂದು ಪ್ರಾಬ್ಲಮ್ ಇಂದಾಗಿ. ಹಾಗಾಗಿ ಇದಕ್ಕೆ ನಮಗೆ ಪಂಚಾಯತಿನವರು ಮತ್ತು ಜನಪ್ರತಿನಿಧಿಗಳು ಏನಾದ್ರೂ ಒಂದು ಸೊಲ್ಯೂಷನ್ ನಮ್ಗೆ ಕೊಡ್ಬೇಕು. ಮತ್ತೆ ಇದು ವರ್ಷ ವರ್ಷ ನಾವು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಇದಕ್ಕೆಂತವೇ ಖರ್ಚು ಮಾಡ್ತಾ ಇದ್ದೇವೆ. ಅದು ನಮ್ಗೆ ಸ್ಟಾಪ್ ಆಗ್ಬೇಕು. ನಮ್ಗೆ ಇದಕ್ಕೆ ಎಂತಾದ್ರೂ ಒಂದು ಸೊಲ್ಯೂಷನ್ ಮಾಡಿ ಕೊಡ್ಬೇಕು. ಒಂದ್ ಒಂದ ತಡೆಗೋಡೆ ಅಂತದ್ದು ಎಂತಾದ್ರೂ ಒಂದು ನಮ್ಗೆ ಸರ್ಕಾರದಿಂದ ಪ್ರೊವೈಡ್ ಮಾಡಿ ಕೊಡ್ಬೇಕು. ರಾತ್ರಿ ಮಕ್ಕಳ ರಾತ್ರಿ ಹತ್ತು ಗಂಟೆ ಸಮಯಕ್ಕೆ ಹೀಗೆ ಗುಡ್ಡ ಜರಿದು ಬಿದ್ದಿದೆ. ಹಾಗಾಗಿ ಮನೆಯ ಮೇಲೆ ಬಿದ್ದಿದೆ.
ಅದು ಮನೆಗೆ ಬಿದ್ದಿದೆ,
ಹಾಗಾಗಿ ತುಂಬಾ ಜನರಿಗೆ ಇದರಿಂದ ಹಾನಿಯಾಗಿದೆ. ಇದಕ್ಕೆ ಒಂದು ನಮ್ಗೆ ಪರಿಹಾರ ಮಾಡಿ ಕೊಡ್ಬೇಕು.
ಮೂರು ಮನೆಗೆ.
ಈ ಬಗ್ಗೆ ನೀವು ಇಲ್ಲಿನ ಪಂಚಾಯತಿಗಳಿಗೆ ಯಾರಿಗಾದ್ರೂ ಮನವಿ ಮಾಡಿದ್ದೀರಾ ಈ ಮುಂಚೆ?
ಮನವಿ ಮಾಡಿದ್ದೇವೆ.
ಅವರು ಹೇಳಿದ್ರು ನಿಮ್ದು ನಿಮ್ದು ಪ್ರಾಬ್ಲಮ್ ನೀವು ಸಾಲ್ವ್ ಮಾಡ್ಬೇಕಂತ ಹೇಳಿದ್ರು.
ತಹಸೀಲ್
ಆವಾಗ ಬಂದು ಹಾ
ಈ ಬಗ್ಗೆ ಏನಾದ್ರೂ ಪ್ರಾಬ್ಲಮ್ ಇದೆಯಾ?
ಪಿಡಿಒ ಮತ್ತೆ
ಇದೆ ಬಂದು ಅವರು ಹೇಳಿದ್ರು, ನಿಮ್ದು ಸೇಫ್ಟಿ ಅಲ್ವಾ, ನೀವು ಸೇಫ್ಟಿ ಮಾಡ್ಬೇಕು ಅದರನ್ನು.
ಪಂಚಾಯತ್ ಕಾರ್ಯಕರ್ತರು ಎಲ್ಲ ಬಂದು ಬೆಳಿಗ್ಗೆ ಬಂದು ವಿಸಿಟ್ ಮಾಡಿ ಹೋಗಿದ್ದಾರೆ.
ಏನ್ ಹೇಳಿದ್ದಾರೆ?
ಅವರು ಹೇಳಿದ್ದಾರೆ ಮಾಡುವ ಮಾಡುವ ಅಂತ. ಬಂದು ನೋಡುದಲ್ಲದೆ ಇದಕ್ಕೆ ಎಂತ ಪರಿಹಾರ ಕೊಡ್ತಾ ಇಲ್ಲ. ಎಂಟು ವರ್ಷ ಆಯ್ತು. ಮತ್ತೆ ಪಿ ಡಿ ಒ ಬಂದಿದ್ರು, ಅವ್ರು ಹೇಳ್ತಾರೆ ಇದು ನೀವು ಸೇಫ್ ಮಾಡ್ಬೇಕು, ನಾವು ಸೇಫ್ ಮಾಡೋದಾದ್ರೆ ಯಾಕೆ ಅವರ ಬಳಿ ಹೋಗ್ಬೇಕು, ನಮ್ಗೆ ಸೇಫ್ ಮಾಡಬಹುದಿತ್ತು, ನಮ್ಗೆ ಸರ್ಕಾರದಿಂದ ಎಂತಾದ್ರೂ ಇದಕ್ಕೆ ಒಂದು ಸೊಲ್ಯೂಷನ್ ಬೇಕು. ಹಾಗಾಗಿ ನಾವು ಪಿ ಡಿ ಒ ತನಕ ನಾವು ಹೋದದ್ದು. ಇದು ಈ ಗುಡ್ಡ ಗುಡ್ಡ ಕುಸಿದು ಬೀಳ್ತಾ ಉಂಟು. ಇದು ನಮ್ಮ ಪ್ಲೇಸ್ ಅಲ್ಲ, ನಮ್ಮ ಪಕ್ಕದ ಮನೆಯವರ ಪ್ಲೇಸ್. ಅವರ ಹತ್ರ ನಾವು ತುಂಬಾ ಸಲ ಹೀಗೆ ಮನವಿ ಮಾಡಿದ್ದೇವೆ, ಇದಕ್ಕೆ ಎಂತಾದ್ರೂ ಒಂದು ಸೊಲ್ಯೂಷನ್ ಕೊಡಿ ಅಂತ. ಹಾಗೆ ಅವರ ನಮ್ಮ ಮಕ್ಕಳು
ಬೆಳಿಗ್ಗೆ ಕಾಲ್ ಮಾಡಿದ್ವಿ, ಆವಾಗ ಹೇಳಿದ್ರು ಬಿದ್ರೆ ಬೀಳ್ಲಿ ಸಾಯಿಲಿ ಅಂತ. ನಮ್ಮ ಹತ್ರ ರೆಕಾರ್ಡ್ ಉಂಟು ಮೊಬೈಲ್ ಅಲ್ಲಿ, ಬೇಕಾದ್ರೆ ಅದು ತೋರಿಸ್ತೇವೆ ನಾವು, ನಮ್ಮ ಹತ್ರ ಪ್ರೂಫ್ ಇದೆ ಅವರು ಹೇಳಿದ್ದು.
ಹ್ಮ್ ಹ್ಮ್.
ನಮ್ದು ಮಕ್ಕಳೆಲ್ಲ ಆಚೀಚೆ ಹೋಗ್ತಿದ್ದಾರೆ, ಅವರಿಗೆ ಹಾನಿ ಆಗ್ತದೆ.
ಬಿದ್ರೆ ಬೀಳ್ಲಿ ಅಂತ ಹೇಳಿದ್ರು ಅವರು,
ಒಂದು ವೇಳೆ ಅವರಿಗೆ ಏನಾದ್ರೂ ಹಾನಿ ಆದ್ರೆ ನೀವು ಅವರದ್ದು ಜವಾಬ್ದಾರಿ ತೆಗಿತೀರಾ ಅಲ್ಲ, ಅವರು ಏನಾದ್ರೂ ಆದ್ರೆ ಅವರದ್ದು ಜೀವ ನೀವು ತಂದು ಕೊಡ್ತೀರಾ ಅಂತ ಕೇಳಿದಕ್ಕೆ ಅವರು ಬಿದ್ರೆ ಸತ್ತು ಹೋಗ್ಲಿ, ನಾವು ನಿಮ್ಮ ಜಾಗಕ್ಕೆ ಬರುದಿಲ್ಲ, ಹಾಗೆ ಎಲ್ಲ ನಿರುತ್ಸಾಹದ ಮಾತುಗಳನ್ನು ಹೇಳ್ತಿದ್ದಾರೆ.
ಸಾಯಿಲಿ ಅಂತ.
ಇದಕ್ಕೆ ನೀವೇನಾದ್ರೂ ಪರಿಹಾರ ಮಾಡ್ಲೇಬೇಕು.
ಈ ಬಗ್ಗೆ ಆ, ಮತ್ತೆ ಮಾತನಾಡಿದ್ದೀರಾ ಅವರ ಜೊತೆ ಯಾರಾದ್ರೂ?
ಅವರ ಹತ್ರ ಮಾತಾಡಿದ್ದೇವೆ ನಾವು.
ಹಾ, ರೆಕಾರ್ಡ್ ಇದೆ ನಮ್ಮ ಹತ್ರ ಅವರು ಮಾತನಾಡಿದ್ದು.
ಬೆಳಿಗ್ಗೆ ಮಲಗಿದಾಗ ಆರು ಗಂಟೆ ಟೈಮಿಗೆ ಅವರು ಬಂದು ವಿಸಿಟ್ ಮಾಡಿ ನಾವು ಯಾರಿಲ್ಲದ ಸಮಯಕ್ಕೆ ಬಂದು ಹೋಗಿದ್ದಾರೆ.
ಮತ್ತೆ ಬರ್ಲೇ ಇಲ್ಲ ಅವರು,
ಮತ್ತೆ ಫೋನು ಮಾಡಿದ ತೆಗೆಯುವುದಿಲ್ಲ. ಅವರ ತಮ್ಮಂದಿರೆಲ್ಲ ಓಕೆ ನಾವು ಇದನ್ನು ಸರಿ ಮಾಡ್ತೇವೆ, ಇದನ್ನು ತೆಗೆಯುವ ಗುಡ್ಡ, ಇವರು ಮಾತ್ರ ಬಿಡುದಿಲ್ಲ.
ಒಬ್ರು ಮಾತ್ರ ಬಿರುದಿಲ್ಲ.
ಅವರು ಹೇಳ್ತಾರೆ ನಮ್ಮ ಅಣ್ಣ ಬಿಡುದಿಲ್ಲ, ಅವನು ಹೇಳ್ಬೇಕಲ್ಲ ಅಂತ ಹೇಳಿ ಅವರು ಹೇಳ್ತಾರೆ.
ಇವಾಗ ಇದರಿಂದ ಯಾವ್ದಾದ್ರು ಪ್ರಾಣಹಾನಿ ಏನಾದರೂ ಸಂಭವಿಸಿದೆಯಾ?
ಇಲ್ಲ, ಪ್ರಾಣ ನಮ್ಗೆ ಹೋಗ್ತಿತ್ತು.
ಪ್ರಾಣಹಾನಿ ಏನು,
ನಿನ್ನೆ ಒಂದು ದೊಡ್ಡ ಕಲ್ಲು ಬಂದು ಇಲ್ಲಿಗೆ ಬಿದ್ದಿದೆ. ಹಾ, ಮನೆಗೆ ಇಲ್ಲಿಗೆ ಬಿದ್ದಿದೆ.
ನಿಮ್ಮ ಮನೆಗೆ ಬಿದ್ದಿದೆ ಕಿಚನ್.
ಫಸ್ಟ್ ಬಿದ್ದದ್ದು ಇದೆ ಕಲ್ಲು.
ಹಾ,
ಯಾರಾದ್ರೂ ಇದ್ರೆ ಗೊತ್ತಾಗ್ತದೆ ನಮ್ಗೆ. ಮಕ್ಳು ಸಣ್ಣ ಸಣ್ಣ ಮಕ್ಳಿದೆ ಇಲ್ಲಿ, ಮೂರ್ನಾಲ್ಕು ಮಕ್ಳಿದೆ ಸಣ್ಣ ಸಣ್ಣದ್ದು, ಅವ್ರಿಗೆ ಗೊತ್ತಾಗ್ತದ ಬೀಳ್ತದೆ ಅಂತ ಹೇಳಿ.
ಈ ಬಗ್ಗೆ ನೀವು ಪಂಚಾಯತ್ನವರಿಗೆ ಈ ಬಗ್ಗೆ ಮನವಿ ಮಾಡಿಲ್ವಾ? ಈ ತರ ತಕರಾರು ಇರುವುದು.
ಪಂಚಾಯತಿಗೆ ಮನವಿ ಮಾಡಿದ್ದೇವೆ, ಎಲ್ಲರೂ ಬಂದು ಹೋಗಿ ನೋಡಿ ಹೋಗಿದ್ದಾರೆ. ನೀವೇ ಸೇಫ್ ಮಾಡಿ, ನೀವು ಸೇಫ್ ಮಾಡಿ ಅಂತ ಹೇಳ್ತಾರೆ. ಇದಕ್ಕೆ ಅವರೇನಾದ್ರೂ ನಮಗೆ ಪರಿಹಾರ ಕೊಡ್ಬೇಕು ಅಂತ ನಾವು ಈ ಮೂಲಕ ಮನವಿ ಮಾಡ್ತಾ ಇದ್ದೇವೆ.
Okay, thank you.
ಒಂದು ಹತ್ ಸಂಜೆ ಐದರಿಂದ ರಾತ್ರಿ ಎರಡು ಗಂಟೆಯವರೆಗೆ ಹಾಗೂ ಬೆಳಿಗ್ಗೆ ಸಂಜೆವರೆಗೆ ಬರುವಂಥ ಧಾರಾಕಾರ ಮಳೆಯಿಂದ ಹಲವು ಮನೆಗಳು ಗುಡ್ಡ ಕುಸಿದದ್ದು. ಕಾಪಿಗುಡ್ಡ ತೆಕ್ಕಾರು ತೆಕ್ಕಾರು ಪ್ರದೇಶದಲ್ಲಿ ಹಲವು ಗುಡ್ಡ ಕುಸಿತ ಕಂಡು ಜನರಿಗೆ ಹೋಗುವಂತಹ ನಮ್ಮ ಉಪ್ಪಿನಂಗಡಿ ಬಾಜಾರ್ ರೋಡು ರೋಡು ಪರದಾಡುವ ಸ್ಥಿತಿಯಲ್ಲಿ ಇವತ್ತು ಬೆಳಿಗ್ಗೆ ಕಂಡು ಬಂತು. ಹತ್ತು ಗಂಟೆಯ ನಂತರ ಅಧಿಕ ಪಂಚಾಯತಿನ ಸದಸ್ಯರು ಹಾಗೂ ಇನ್ನಿತರ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮ್ಮ ಏರಿಯಾಕ್ಕೆ ಭೇಟಿ ಕೊಟ್ಟು ಇದನ್ನು ಸರಿಪಡಿಸುವ ಭರವಸೆಯನ್ನು ಕೊಟ್ಟು ಮಾತ್ರ ಹೋಗಿದ್ದಾರೆ. ಇದನ್ನು ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಕಾರ್ಯ ಈ ಆಗಿದ ಅನಾಹುತವನ್ನು, ತೆಕ್ಕಾರಲ್ಲಿ ಆಗಿದ ಅನಾಹುತವನ್ನು ಸರಿಪಡಿಸಿಕೊಡಬೇಕಾಗಿ ನಾವು ನಾನು ಸಾರ್ವಜನಿಕವಾಗಿ ಕೇಳಿಕೊಳ್ಳುತ್ತೇನೆ. ಮುಂದೆ ಇಂತಹ ಒಂದು ಅನಾಹುತ ಬರುವ ಮುಂಚೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತು ನಮ್ಮ ತೆಕ್ಕಾರು ಪ್ರದೇಶದ ಎಲ್ಲ ಗುಡ್ಡಗಾಡು ನೀರು ಹೋಗುವಂತಹ ಕಾ ಎಲ್ಲ ಅವರು ವ್ಯವಸ್ಥೆಯನ್ನು ಸರಿಗೊಡಬೇಕಾಗಿ ವಿನಂತಿ. ಬಾಜಾರು ಕುಟ್ಟಿಗಳು ಹೋಗುವ ರಸ್ತೆಗಳು ಹದಗೆಟ್ಟಿದ್ದು, ಒಂದು ವೆಹಿಕಲ್ ಬರುವಾಗ ಸೈಡ್ ಕೂಡ ಆಗದೆ ಬೈಕ್ನವರು, ಚಿಕ್ಕ ಚಿಕ್ಕ ವಾಹನಗ ವಾಹನ ಸಂಚಾರರು ಪರದಾಡುವ ಬೇಕಾದ ಪರಿಸ್ಥಿತಿಯಲ್ಲಿ ನಾವು ಈಗ ಕಂಡುಕೊಳ್ಳುತ್ತಿದ್ದೇವೆ. ಕರೆಂಟುಗಳು, ಲೈಟ್ ಕಂಬಗಳು ಬಿದ್ದು ಹಲವು ನಮ್ಮ ಪ್ರದೇಶಗಳು ಹಾನಿಯಾಗುತ್ತಾ ಇದೆ. ಮುಂದಿನ ಒಂದು ಮುಂದಿನ ಒಂದು ಇದಕ್ಕಾಗಿ ನಾವು ಎಚ್ಚೆತ್ತುಕೊಂಡು ಆದಷ್ಟು ಬೇಗ ನಮ್ಮ ಪ್ರದೇಶವನ್ನು, ತೆಕ್ಕಾರು ಪ್ರದೇಶವನ್ನು ಒಂದು ಗಮನ ಹರಿಸಿ.
ಇದಾಗಿದೆ ತೆಕ್ಕಾರಿನ ಗ್ರಾಮಸ್ಥರ ಮಾತುಗಳು. ಒಂದು ಕಡೆ ಕಣ್ಣೀರುಗಳು, ಒಂದು ಕಡೆ ಆಕ್ರೋಶಗಳು, ಒಂದು ಕಡೆ ಜರ್ಜರಿತವಾದಂತಹ ಮಾತುಗಳು, ಒಂದು ಕಡೆ ಒಂದು ಕಡೆ ಜನಪ್ರತಿನಿಧಿಗಳ ಆಶ್ವಾಸನೆಗಳು. ಇವೆಲ್ಲವೂ ಕೂಡ ಆಶ್ವಾಸನೆಗಳು ಕೇವಲ ಭರವಸೆಗಳಾಗಿ ಮಾತ್ರವೇ ಉಳಿಯದಿರಲಿ ಎಂಬ ಆಶ್ವಾಸನೆ ನಮ್ಮದು. Dtv ಕನ್ನಡದ ಜೊತೆ ಕೆಪಿ ಬಾತೀಸ್, ತೆಕ್ಕಾರು.